ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. RSS ಮತ್ತು BJPಯ ಹಿಂದುತ್ವವಾದಿ ಕೋಮು ರಾಜಕಾರಣ ಇದೀಗ ದೇಶದ ಎದುರು ಮತ್ತೊಮ್ಮೆ ಬಟ ಬಯಲಾಗಿದೆ. ಹಿಂದೂ ರಕ್ಷಕರು, ಹಿಂದೂ ದೇವತೆಗಳ ಆರಾಧಕರು ಎಂದು ಹೇಳಿಕೊಳ್ಳುವ RSS ಮತ್ತು BJP ಇದೀಗ RSSನ ಮುಖ್ಯ ಕಚೇರಿಯ ಬಳಿಯ ಪಾರ್ಕಿಂಗ್ಗಾಗಿ ಹಿಂದೂ ದೇವಾಲಯವನ್ನೇ ನೆಲಸಮ ಮಾಡಿವೆ. ದೆಹಲಿಯ RSS ಕಚೇರಿಗಾಗಿ ದೇವಾಲಯವನ್ನು ನೆಲಸಮ ಮಾಡಿದ್ದರ ವಿರುದ್ಧ ದೆಹಲಿಯ ಸ್ಥಳೀಯ ಜನರು ಪ್ರತಿಭಟನೆ ನಡೆಸಿದ್ದಾರೆ. ಘಟನೆಯ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ವ್ಯಾಪಕ ಆಕ್ರೋಶ, ಟೀಕೆಗಳು ವ್ಯಕ್ತವಾಗಿವೆ. RSS BJPಯ ಅಸಲಿಯತ್ತು ದೇಶದ ಎದುರು ತೆರೆದುಕೊಂಡಿದೆ. ಒಂದೆಡೆ RSS ಮತ್ತು BJP ಹಿಂದುತ್ವವನ್ನೇ ತಮ್ಮ ಮೂಲ ಅಜೆಂಡವಾಗಿಸಿಕೊಂಡು ಮಸೀದಿಗಳಲ್ಲಿ ದೇವಾಲಯಗಳ ಹುಡುಕಾಟದಲ್ಲಿ ತೊಡಗಿದೆ. ಮತ್ತೊಂದೆಡೆ ತಮ್ಮ ಸ್ವಾರ್ಥಕ್ಕಾಗಿ ದೇವಾಲಯಗಳನ್ನೇ ಉರುಳಿಸುತ್ತಿವೆ. ಇದು RSS BJಪಿಗರು ಧರ್ಮೀಯ ಭಾವನೆಗಳನ್ನು ಬಳಸಿಕೊಂಡು ಜನರನ್ನು ವಂಚಿಸುತ್ತಿದ್ದಾರೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸಿವೆ. ಹೌದು, ದೆಹಲಿಯ ಝಂಡೇವಾಲನ್ ಎಂಬಲ್ಲಿ RSSನ ಮುಖ್ಯ ಕಚೇರಿ ನಿರ್ಮಾಣವಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಅದರ ಬಳಿಯಲ್ಲಿದ್ದ ಹನುಮಾನ್ ದೇವಾಲಯವನ್ನು ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ ಒತ್ತುವರಿ ತೆರವಿನ ಹೆಸರಿನಲ್ಲಿ ನವೆಂಬರ್ 30ರ ಭಾನುವಾರ ಧ್ವಂಸಗೊಳಿಸಿದೆ. ಪಾಲಿಕೆ ಮತ್ತು ಸರ್ಕಾರಗಳು ಒತ್ತುವರಿ ತೆರವಿನ ಭಾಗವಾಗಿ ದೇವಾಲಯವನ್ನು ಉರುಳಿಸಲಾಗಿದೆ ಎಂದು ಹೇಳಿಕೊಳ್ತಿವೆ. ಆದರೆ ಇದು RSS ಕಚೇರಿಯ ಪಾರ್ಕಿಂಗ್ಗಾಗಿ ದೇವಾಲಯವನ್ನು ಧ್ವಂಸಗೊಳಿಸಲಾಗಿದೆ ಎಂಬುದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ಆದಾಗ್ಯೂ ಒಂದು ವೇಳೆ ಒತ್ತುವರಿ ತೆರವಿನ ಭಾಗವೇ ಆಗಿದ್ರೆ RSSನ ಹಿಂದುತ್ವವಾದಿಗಳು ದೇವಾಲಯ ಧ್ವಂಸಗೊಳಿಸುವುದನ್ನು ಭಾರಿ ಅಬ್ಬರದಿಂದ ವಿರೋಧಿಸುತ್ತಿದ್ದರು, ಕಾರ್ಯಾಚರಣೆಗೆ ಅಡ್ಡಿಯುಂಟು ಮಾಡ್ತಿದ್ರು, ಪ್ರತಿಭಟನೆಗಳನ್ನು ನಡೆಸ್ತಿದ್ರು. ಆದರೆ RSS ತನ್ನ ನೂತನ ಕಚೇರಿ ಬಳಿಯೇ, ಅದು BJP ಅಧಿಕಾರದಲ್ಲಿರುವ ದೆಹಲಿ ಮತ್ತು ಪಾಲಿಕೆಗಳು ದೇವಾಲಯವನ್ನು ಧ್ವಂಸಗೊಳಿಸುತ್ತಿದ್ರೂ ಕೂಡ RSS ಮೌನವಾಗಿದೆ. ಅಂದ್ರೆ ಅದರ ಹಿಂದಿನ ಅಸಲಿಯತ್ತು ಅರ್ಥವಾಗದೇ ಇರುತ್ತದ್ಯಾ? ಹೀಗಾಗಿಯೇ RSS ಕಚೇರಿಗಾಗಿಯೇ ದೇವಾಲಯವನ್ನು ಧ್ವಂಸಗೊಳಿಸಲಾಗಿದೆ ಎಂದು ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ, ಅಧಿಕಾರಿಗಳ ನಡೆಯನ್ನು ಖಂಡಿಸಿದ್ದಾರೆ. ಅಂದಹಾಗೆ ಭಾನುವಾರ ಧ್ವಂಸಗೊಂಡ ದೇವಾಲಯವು ಬರೋಬ್ಬರಿ 1500 ವರ್ಷಗಳಷ್ಟು ಹಳೆಯ ಪುರಾತನವಾದದ್ದು. ಇಂತಹ ಪುರಾತನ ದೇವಾಲಯವನ್ನ ಉರುಳಿಸಲು RSSನ ಹಿಂದುತ್ವವಾದಿ ಹಿಂದೂ ರಕ್ಷಕರು ಒಪ್ಪುವುದುಂಟ? ಆದ್ರೂ ಸಂಘ ಪರಿವಾರ ಮೌನವಾಗಿದೆ. ಆದರೆ ಸ್ಥಳೀಯರು ಮಾತ್ರ ಮೌನವಾಗಿಲ್ಲ. ದೇವಾಲಯ ಧ್ವಂಸಗೊಳಿಸಿದ್ದರ ವಿರುದ್ಧ ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ವಿಪಕ್ಷವಾದ ಆಮ್ ಆದ್ಮಿ ಪಕ್ಷವೂ ಭಾಗಿಯಾಗಿದೆ. AAP ಶಾಸಕ ವಿಶೇಷ್ ರವಿ ಅವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಜನರನ್ನು BJP ಸರ್ಕಾರ ವಂಚಿಸುತ್ತಿದೆ, ಜನರ ಭಾವನೆಗಳೊಂದಿಗೆ ಆಟವಾಡ್ತಿದೆ, RSS ಕಚೇರಿಗಾಗಿ ದೇವಾಲಯವನ್ನು ಉರುಳಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. RSS ವಿರುದ್ಧ ವಾಗ್ದಾಳಿ ನಡೆಸಿರುವ Congress ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು Congress ನಾಯಕಿ ಸುಪ್ರಿಯಾ ಶ್ರೀನೇತ್ ಅವರು ಮಸೀದಿಗಳಲ್ಲಿ ದೇವಾಲಯ ಹುಡುಕುವವರು ತಮ್ಮ ಕಚೇರಿಯ ಪಾರ್ಕಿಂಗ್ಗಾಗಿ ದೇವಾಲಯಗಳನ್ನು ಉರುಳಿಸುತ್ತಾರೆ ಎಂದು ಆರೋಪಿಸಿದ್ದಾರೆ. ದೆಹಲಿಯಲ್ಲಿರುವ RSS ಪ್ರಧಾನ ಕಚೇರಿಯಲ್ಲಿ ಪಾರ್ಕಿಂಗ್ ಸ್ಥಳದ ಕೊರತೆಯಿಂದಾಗಿ 1400 ವರ್ಷಗಳಷ್ಟು ಹಳೆಯದಾದ ದೇವಾಲಯವನ್ನ ಕೆಡವಿ ಪಾರ್ಕಿಂಗ್ಗೆ ಸ್ಥಳಾವಕಾಶ ಕಲ್ಪಿಸಲಾಗಿದೆ. ಹಿಂದೂಗಳೇ ಎಚ್ಚರಗೊಳ್ಳಿ ಮತ್ತು ಸ್ವಯಂ ಘೋಷಿತ ಧಾರ್ಮಿಕ ಗುತ್ತಿಗೆದಾರರ ಬಗ್ಗೆ ಎಚ್ಚರದಿಂದಿರಿ, ಇವರು ಸನಾತನ ಧರ್ಮದ ದೊಡ್ಡ ಶತ್ರುಗಳು ಎಂದು ಕುಟುಕಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಪ್ರಿಯಾಂಕ್ ಖರ್ಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಚೇರಿ ಬಳಿ ವಾಹನ ನಿಲುಗಡೆಗೆ ಸ್ಥಳಾವಕಾಶ ಕಲ್ಪಿಸಲು ಪುರಾತನ ದೇವಾಲಯವೊಂದನ್ನು ನೆಲಸಮಗೊಳಿಸಲಾಗಿದೆ. ವಿಶ್ವದ ಅತಿದೊಡ್ಡ NGO ಎಂದು ಹೇಳಿಕೊಳ್ಳುವ RSS ದೇವಾಲಯವನ್ನ ಕೆಡವಿ ಪಾರ್ಕಿಂಗ್ ಸ್ಥಳವನ್ನ ಸೃಷ್ಟಿಸುತ್ತಿದೆ. ಹಿಂದೂ ಹೃದಯ ಸಾಮ್ರಾಟ್ಗಳು ಮತ್ತು ಬುಲ್ಡೋಸರ್ ಬಾಬಾಗಳು ಎಂದು ಕರೆಯಲ್ಪಡುವವರು ಯಾಕೆ ಮೌನವಾಗಿದ್ದಾರೆ? ಬೆನ್ನು ಮೂಳೆ ಇಲ್ಲದ ಇವರು ವೇದಿಕೆಗಳು ಮತ್ತು ಮೆರವಣಿಗೆಗಳಲ್ಲಿ ಮಾತ್ರ ಘರ್ಜಿಸುತ್ತಾರೆ ಎಂದು ಟೀಕಿಸಿದ್ದಾರೆ. ಈ ಹಿಂದೆ BJP ಸರ್ಕಾರವೇ ಅಧಿಕಾರದಲ್ಲಿದ್ದಾಗ ಕರ್ನಾಟಕದ ನಂಜನಗೂಡಿನಲ್ಲಿ ದೇವಾಲಯವೊಂದನ್ನು ನೆಲಸಮಗೊಳಿಸಿತ್ತು. 2021ರ ಸೆಪ್ಟೆಂಬರ್ 8ರಂದು ಬಸವರಾಜ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರವು ನಂಜನಗೂಡು ತಾಲೂಕಿನ ಹುಚ್ಚಗಣ್ಣಿ ಗ್ರಾಮದಲ್ಲಿ ಶ್ರೀ ಆದಿಶಕ್ತಿ ಮಹದೇವಮ್ಮ ದೇವಾಲಯವನ್ನು ನೆಲಸಮ ಮಾಡಿತ್ತು. ಸುಪ್ರೀಂ ಕೋರ್ಟ್ನ 2010ರ ಆದೇಶದಂತೆ ಅಕ್ರಮ ಧಾರ್ಮಿಕ ಕಟ್ಟಡಗಳ ತೆರವು ನಿಯಮದ ಅಡಿಯಲ್ಲಿ ಧ್ವಂಸಗೊಳಿಸಲಾಗಿದೆ ಎಂದು ಹೇಳಿಕೊಂಡಿತ್ತು. ಆ ದೇವಾಲಯವು 250 ವರ್ಷಗಳಷ್ಟು ಹಳೆಯದಾಗಿದ್ದು, ಅದರ ತೆರವಿನ ವಿರುದ್ಧ ಸ್ಥಳೀಯರು ಪ್ರತಿಭಟನೆ ನಡೆಸಿದ್ರು. BJP ಸಂಸದ ಪ್ರತಾಪ್ ಸಿಂಹ ಅವರೇ ಸರ್ಕಾರದ ನಡೆಯನ್ನು ಖಂಡಿಸಿ ಈ ದೇವಾಲಯ ಯಾರಿಗೆ ತೊಂದರೆಯನ್ನುಂಟು ಮಾಡಿತ್ತು ಎಂದು ಪ್ರಶ್ನಿಸಿದ್ರು. ಆಗ ವಿಪಕ್ಷ ನಾಯಕರಾಗಿದ್ದ ಸಿದ್ದರಾಮಯ್ಯ ಅವರು BJP ಸರ್ಕಾರವು ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಗಾಯ ಮಾಡಿದೆ ಎಂದು ಖಂಡಿಸಿದ್ದರು. ಅದೇ ರೀತಿ 2024ರ ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೊಂಡ ಸಂದರ್ಭದಲ್ಲಿ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ ಉತ್ತರ ಪ್ರದೇಶ ಸರ್ಕಾರವು ನಗರ ಅಭಿವೃದ್ಧಿ ಯೋಜನೆಯಡಿ ರಾಮ ಮಾರ್ಗದ ಹೆಸರಿನಲ್ಲಿ 7 ಕಿಲೋಮೀಟರ್ ದೂರ ರಸ್ತೆಯನ್ನು ವಿಸ್ತರಿಸಲಾಯಿತು. ಈ ವೇಳೆ ಸುಮಾರು 3000 ಕಟ್ಟಡಗಳನ್ನು ನೆಲಸಮ ಮಾಡಲಾಯಿತು. ಅವುಗಳಲ್ಲಿ 30 ದೇವಾಲಯಗಳು, 9 ಮಸೀದಿಗಳು ಹಾಗೂ 6 ಬಜಾರ್ಗಳು ಇದ್ದವು. ಒಂದು ದೇವಾಲಯದ ಉದ್ಘಾಟನೆಗಾಗಿ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರವು 30 ದೇವಾಲಯಗಳನ್ನು ಧ್ವಂಸಗೊಳಿಸಿತ್ತು. ಈ ಘಟನೆಗಳು BJP ಮತ್ತು RSS Hindu ಧಾರ್ಮಿಕ ಭಾವನೆಗಳನ್ನ ಕೇವಲ ತಮ್ಮ ರಾಜಕೀಯಕ್ಕಾಗಿ ಮಾತ್ರವೇ ಬಳಸಿಕೊಳ್ಳುತ್ತಿವೆಯೇ ಹೊರತು ನಿಜಕ್ಕೂ ಹಿಂದೂಗಳ ಪರವಾದ ನಿಲುವು ಅವರಲ್ಲಿಲ್ಲ ಎಂಬುದನ್ನು ತೋರಿಸುತ್ತದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
RSS BJP ಯ ಐಡಿಯಾಲಜಿಯು ಮೂಲಭೂತವಾಗಿ ಹಿಂದೂ ರಾಷ್ಟ್ರವೆಂದು ಹೇಳಲಾಗುತ್ತೆ. ಆದರೆ ಇದು ರಾಜಕೀಯ ಲಾಭಕ್ಕಾಗಿ ಮುನ್ನೆಲೆಗೆ ತಂದಿರುವ ಭಾವನಾತ್ಮಕ ವಿಚಾರವಷ್ಟೇ ಎಂದು ಹಲವರು ಮೊದಲಿನಿಂದಲೂ ಹೇಳ್ತಲೇ ಬಂದಿದ್ದಾರೆ. ಅದು ಈಗ ನಂಜನಗೂಡು ಮತ್ತು ದೆಹಲಿಯ ದೇವಾಲಯ ಧ್ವಂಸದಿಂದ ಸಾಬೀತಾಗಿದೆ. ಇತ್ತೀಚಿನ ಸಂಭಾಲ್ ಮಸೀದಿ, ಜ್ಞಾನವಾಪಿ ಮಸೀದಿ, ಶ್ರೀರಂಗಪಟ್ಟಣ ಮಸೀದಿ, ಕಾಶಿ ಮತ್ತು ಮಥುರಾದ ಮಸೀದಿಗಳ ಜಾಗವು ಈ ಹಿಂದೆ ದೇವಾಲಯಗಳಿಗೆ ಸೇರಿದ್ದಾಗಿತ್ತೆಂದು ಶತಮಾನಗಳ ಹಿಂದಿನ ಕಥೆಗಳು ಹೇಳ್ತವೆ. ಮಸೀದಿಗಳನ್ನು ವಿವಾದದ ತಾಣವನ್ನಾಗಿಸಿ ರಾಜಕಾರಣ ಮಾಡುತ್ತಿರುವ RSS ಮತ್ತು BJPಗರು ಆ ಮಸೀದಿಗಳಲ್ಲಿ ದೇವಾಲಯಗಳನ್ನ ಹುಡುಕ್ತಿದ್ದಾರೆ. ಆದ್ರೆ ಯಾವುದೇ ವಿವಾದಕ್ಕೆ ಸಿಲುಕದ ದೇವಾಲಯಗಳನ್ನು ತಮ್ಮ ಸ್ವಾರ್ಥ ಸಾಧನೆಗಾಗಿ ಉರುಳಿಸುತ್ತಿದ್ದಾರೆ. RSS ಕಚೇರಿಗೆ ಬರುವವರು ತಮ್ಮ ವಾಹನಗಳನ್ನ ಪಾರ್ಕ್ ಮಾಡಲು ಜಾಗ ಮಾಡಿಕೊಳ್ಳುವುದಕ್ಕೋಸ್ಕರ 1500 ವರ್ಷಗಳ ಪುರಾತನ ದೇವಾಲಯವನ್ನೇ ಉರುಳಿಸಿದ್ದಾರೆ. ತಮ್ಮ ಇಬ್ಬಂದಿ ಧೋರಣೆಯನ್ನ ಪ್ರದರ್ಶಿಸಿದ್ದಾರೆ. ಈ ಹಿಂದೆ ಮಸೀದಿ ವಿವಾದಕ್ಕೆ ಸಂಬಂಧಿಸಿದಂತೆ RSSನ ಜನರಲ್ ಸೆಕ್ರೆಟರಿ ದತ್ತಾತ್ರೇಯ ಹೊಸಬಳೆ ಅವರು ಮಸೀದಿಗಳಲ್ಲಿ ದೇವಾಲಯಗಳನ್ನು ಹುಡುಕುವುದು ಸಮಾಜದಲ್ಲಿ ಶತ್ರುತ್ವ ಉಂಟು ಮಾಡುತ್ತದೆ ಅಂತ ಹೇಳಿದರು. ಈ ಶತ್ರುತ್ವ ಮತ್ತು ದ್ವೇಷವನ್ನ ಸಮಾಜದಲ್ಲಿ ಬಿತ್ತುತ್ತಲೇ ರಾಜಕೀಯ ಮಾಡುತ್ತಿರುವ ಸಂಘ ಪರಿವಾರ ಮತ್ತು BJP ಕೋಮು ದ್ವೇಷವನ್ನು ತಮ್ಮ ರಾಜಕೀಯದ ದಾಳವನ್ನಾಗಿ ಮಾಡಿಕೊಂಡಿವೆ. ಮಸೀದಿ ವಿವಾದಗಳು BJP RSSಗೆ ಹಿಂದೂ ಮತ ಬ್ಯಾಂಕ್ ಸೃಷ್ಟಿಸಿವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಒಬ್ಬ ರಾಜ ಇನ್ನೊಬ್ಬ ರಾಜನ ಮೇಲೆ ಯುದ್ಧ ನಡೆಸಿದಾಗ ತನ್ನ ಗೆಲುವನ್ನು ರುಜುವಾತು ಮಾಡಲು ಇನ್ನೊಬ್ಬ ರಾಜ ಕಟ್ಟಿಸಿದ ಬೃಹತ್ ದೇವಾಲಯಗಳನ್ನ ಒಡಿತಿದ್ರು ಮತ್ತು ಲೂಟಿ ಮಾಡ್ತಿದ್ರು. ಅದೇ ಜಾಗದಲ್ಲಿ ಹಿಂದೂ ರಾಜ ಮತ್ತೊಂದು ದೇವಾಲಯವನ್ನು, ಮುಸ್ಲಿಂ ರಾಜ ಮಸೀದಿಯನ್ನು ನಿರ್ಮಿಸ್ತಿದ್ರು. ಇದು ಅವರ ಗೆಲುವು ಮತ್ತು ಆಳ್ವಿಕೆಯ ತೋರಿಕೆಯ ಭಾಗವಾಗಿರುತ್ತಿದ್ವು. ಈ ರೀತಿಯಲ್ಲಿ ಹಿಂದೂ ರಾಜರು ಕೂಡ ನೂರಾರು ಸಾವಿರಾರು ಬೌದ್ಧ, ಜೈನ್ ಹಾಗೂ ಹಿಂದೂ ದೇವಸ್ಥಾನಗಳನ್ನ ಒಡೆದಿದ್ದಾರೆ. ಮುಸ್ಲಿಂ ರಾಜರು ಕೂಡ ಇದನ್ನ ಮಾಡಿದ್ದಾರೆ. ಆದ್ರೆ ಇತಿಹಾಸದಲ್ಲಿ ಮುಸ್ಲಿಂ ರಾಜರನ್ನು ಮಾತ್ರವೇ RSS ಮತ್ತು BJPಗರು ಶತ್ರುಗಳಾಗಿ, ಹಿಂದೂ ವಿರೋಧಿಗಳಾಗಿ ಬಿಂಬಿಸಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಏನಾಗಿತ್ತು ಎಂಬುದನ್ನು ಬಿಟ್ಟು ಸ್ವಾತಂತ್ರ್ಯ ನಂತರದಲ್ಲಿ ಯಾವ ಪುರಾತನ ಕಟ್ಟಡಗಳು ಎಲ್ಲಿವೆಯೋ ಅವುಗಳನ್ನು ಹಾಗೆಯೇ ರಕ್ಷಿಸುವುದು ಆದ್ಯತೆಯಾಯಿತು. 1947ರ ನಂತರ ಯಾವುದೇ ದೇವಸ್ಥಾನ, ಮಸೀದಿ, ಚರ್ಚ್ಗಳನ್ನು ಒಡೆಯುವುದು ಅಪರಾಧವೆಂದು ಕಾನೂನು ರಚನೆಯಾಯಿತು. ಆದರೂ ಕೂಡ ಬಾಬರಿ ಮಸೀದಿಯನ್ನು ಒಡೆದು ವಿವಾದ ಸೃಷ್ಟಿಸಿ ಅಂತಿಮವಾಗಿ ಮಸೀದಿ ಸ್ಥಳವನ್ನ ರಾಮ ಮಂದಿರಕ್ಕೆ ನೀಡಲಾಯಿತು. ಮಸೀದಿ ವಿಚಾರದಲ್ಲಿ ವಿವಾದ ಸೃಷ್ಟಿಸಿದ್ದ RSS ಈಗ ತನ್ನ ಕಚೇರಿ ಪಕ್ಕದ ದೇವಸ್ಥಾನವನ್ನು ಒಡೆಯುವಾಗ ಮೌನವಾಗಿದೆ. ಅದರಲ್ಲೂ ಹಿಂದೂ ಧರ್ಮ ರಕ್ಷಕರು ಎಂದು ಹೇಳಿಕೊಳ್ಳುವವರೇ ದೇವಾಲಯವನ್ನು ಧ್ವಂಸ ಮಾಡಿದ್ದಾರೆ. BJP RSSನ ಈ ಇಬ್ಬಂದಿ ರಾಜಕಾರಣವನ್ನು ಜನರು ಅರ್ಥ ಮಾಡಿಕೊಳ್ಳಲು ಇದು ಸಕಾಲ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.